ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ. ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ CA Dayanand Bongali, stock market training institute, Rajajinagar first block, Bengaluru.
Hi friends, ಇದು ಮಸ್ತ್ಮಗ.ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನವಾದ ಪರಿಣಾಮ ಭಾರತದ ಗಡಿಯಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಅದರಲ್ಲೂ ಪಶ್ಚಿಮ ಬಂಗಾಳದ ಹಶಿಮಾರ ವಾಯುನೆಲೆಯಲ್ಲಿ ರಫೇಲ್ ಯುದ್ಧ ವಿಮಾನಗಳನ್ನು ನಿಯೋಜನೆ ಮಾಡಲಾಗಿದೆ. ಅಲ್ಲದೆ ಭಾರತದ ಗಡಿಯುದ್ದಕ್ಕೂ ಬಿಎಸ್ಎಫ್ ಪಡೆ ಬಿಗಿ ಬಂದೋಬಸ್ತ್ ವಹಿಸಿದೆ. ಹೀಗಾಗಿ ಭಾರತದಿಂದ ಬಾಂಗ್ಲಾಗೆ ತೆರಳುವ ಎಲ್ಲ ಫ್ಲೈಟ್ಗಳನ್ನು ರದ್ದುಗೊಳಿಸಲಾಗಿದೆ. ಅಲ್ಲದೆ ಬಾಂಗ್ಲಾ ಜೊತೆಗಿನ ವ್ಯಾಪಾರವನ್ನು ಸದ್ಯಕ್ಕೆ ಬಂದ್ ಮಾಡಲಾಗಿದೆ. ಇನ್ನು ಬಾಂಗ್ಲಾದಲ್ಲಿನ ಉದ್ವಿಗ್ನ ಪರಿಸ್ಥಿತಿ ಸಂಬಂಧ ಪ್ರಧಾನಿ ಮೋದಿ ಸರ್ವ ಪಕ್ಷಗಳ ತುರ್ತು ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಪಾಲ್ಗೊಂಡಿದ್ದರು. ಬಾಂಗ್ಲಾದಲ್ಲಿನ ಬೆಳವಣಿಗೆಗಳ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಎಲ್ಲರಿಗೂ ಬ್ರೀಫ್ ಮಾಡಿದ್ದಾರೆ. ಅಲ್ಲದೆ ಈ ವಿಚಾರವಾಗಿ ಭಾರತದ ಮುಂದಿನ ಹೆಜ್ಜೆಗಳ ಬಗ್ಗೆ ಮಹತ್ವದ ಚರ್ಚೆ ನಡೆಸಲಾಗಿದೆ. ಇನ್ನು ಬಾಂಗ್ಲಾದ ಕುರಿತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಲೋಕಸಭೆಯಲ್ಲೂ ಕೂಡ ಮಾತನಾಡ್ತಾರೆ. ಮತ್ತೊಂದು ಕಡೆ ಸೋಮವಾರ ದಿಲ್ಲಿಗೆ ಬಂದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ರನ್ನ ಮೀಟ್ ಮಾಡಿದ್ದ ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಸದ್ಯ ದಿಲ್ಲಿಯಲ್ಲೇ ಉಳ್ಕೊಂಡಿದ್ದಾರೆ. ಹಸೀನಾರನ್ನ ಕರ್ಕೊಂಡ್ಬಂದಿದ್ದ ಬಾಂಗ್ಲಾದೇಶದ ಏರ್ಕ್ರಾಫ್ಟ್ ಸದ್ಯ ದಿಲ್ಲಿಯಿಂದ ವಾಪಸ್ ಬಾಂಗ್ಲಾಗೆ ಹೋಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಮತ್ತ ಬಾಂಗ್ಲಾದಲ್ಲಿ ಹಸೀನಾ ಅವರು ದೇಶ ಬಿಟ್ಟಿರೋ ಕುರಿತು ಒಂದಷ್ಟು ಬೆಚ್ಚಿ ಬೀಳಿಸೋ ಮಾಹಿತಿ ಹೊರಬರ್ತಾ ಇದೆ. ಸೋಮವಾರ ನಡೆದ ಹಿಂಸಾಚಾರದ ವೇಳೆ ಪ್ರಧಾನಿ ಶೇಖ್ ಹಸೀನಾಗೆ ದೇಶ ಬಿಡೋಕೆ ಸೇನೆ ಡೆಡ್ ಲೈನ್ ಕೊಟ್ಟಿತ್ತು. ಕೇವಲ 45 ನಿಮಿಷ ಇದೆ, ಅಷ್ಟರ ಒಳಗೆ ನೀವು ಬಾಂಗ್ಲಾದಿಂದ ಜಾಗ ಖಾಲಿ ಮಾಡಬೇಕು ಅಂತ ಅವರಿಗೆ ಆದೇಶವನ್ನು ಕೊಟ್ಟಿತ್ತು, ಡೆಡ್ಲೈನ್ ಫಿಕ್ಸ್ ಮಾಡಿತ್ತು ಅಂತ ಬಾಂಗ್ಲಾ ಮಾಧ್ಯಮಗಳು ವರದಿ ಮಾಡಿವೆ. ಜೊತೆಗೆ ಹಸೀನಾ ದೇಶವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿತ್ತು, ಆದರೆ ಸೇನೆ ಅದಕ್ಕೂ ಅವರಿಗೆ ಅವಕಾಶ ಕೊಟ್ಟಿಲ್ಲ. ಪ್ರತಿಭಟನೆಯನ್ನು ನಾವು ತಡೆಯೋದಿಲ್ಲ, ನಿಮಗೆ ರಕ್ಷಣೆನೇ ಇಲ್ಲ ಅಂತ ಸೇನೆ ಹೇಳಿತ್ತು. ಹೀಗಾಗಿ ಅನಿವಾರ್ಯವಾಗಿ ಅವರು ದೇಶ ಬಿಟ್ಟು ಪರಾರಿ ಆಗಬೇಕಾಗಿ ಬಂತು. ಪ್ರೈಮ್ ಮಿನಿಸ್ಟರ್ಗೆ ಸೇನೆನೇ ಕೈಕೊಟ್ಟಿತ್ತು ಅಂತ ಗೊತ್ತಾಗಿದೆ. ಇದರ ನಡುವೆ 76 ವರ್ಷದ ಶೇಖ್ ಹಸೀನಾ ರಾಜಕೀಯದಿಂದ ಸಂಪೂರ್ಣವಾಗಿ ಹೊರಬರ್ತಾ ಇದ್ದಾರೆ ಅಂತ ಖುದ್ದು ಹಸೀನಾ ಪುತ್ರ ಸಜೀಬ್ ವಾಜೆದ್ ಹೇಳಿದ್ದಾರೆ. ಅಲ್ಲದೆ ಬಾಂಗ್ಲಾದಲ್ಲಿ ಇದುವರೆಗೆ ಉತ್ತಮ ಆಡಳಿತ ಕೊಟ್ಟಿದ್ದ ಹಸೀನಾ ಸದ್ಯದ ಹಿಂಸಾಚಾರದಿಂದ ಮನನೊಂದು ಫ್ರಸ್ಟ್ರೇಟ್ ಆಗಿ ದೇಶ ಬಿಟ್ಟಿದ್ದಾರೆ. ಆದರೆ ಅವರು ಮತ್ತೆ ರಾಜಕೀಯಕ್ಕೆ ಬರೋದಿಲ್ಲ, ಮುಂದಿನ ದಿನಗಳನ್ನು ತಮ್ಮ ಫ್ಯಾಮಿಲಿಯೊಂದಿಗೆ ಕಳೀತಾರೆ. ಬಾಂಗ್ಲಾದಲ್ಲಿ ಈಗ ಸೃಷ್ಟಿಯಾಗಿರುವ ಅರಾಜಕತೆಯಿಂದ ಮುಂದೆ ಇದು ಪಾಕಿಸ್ತಾನ್ ತರ ಆಗೋ ರೀತಿ ಕಾಣಿಸ್ತಾ ಇದೆ. ಹೀಗಾಗಿ ಬಾಂಗ್ಲಾದಲ್ಲಿ ಹಿಂದೂ ಸೇರಿದಂತೆ ಅಲ್ಪಸಂಖ್ಯಾತರಿಗೆ ಇನ್ಮುಂದೆ ಸರಿಯಾದ ರಕ್ಷಣೆ ಸಿಗೋದಿಲ್ಲ.
ಅವರ ಮೇಲೆ ದಾಳಿಗಳಾಗೋ ಚಾನ್ಸಸ್ ಇದೆ ಅಂತ ಸಜೀಬ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಸೇನೆಗೂ ಆಗ್ರಹ ಮಾಡಿದ್ದು, ಒಂದು ನಿಮಿಷ ಕೂಡ ಜನರಿಂದ ಆಯ್ಕೆಯಾಗದ ಸರ್ಕಾರವನ್ನು ಬರೋಕೆ ಬಿಡಬೇಡಿ, ಈಗ ದೇಶವನ್ನು ಕಾಯೋದು ನಿಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ. ಇನ್ನು ಬಾಂಗ್ಲಾದ ವಿಪಕ್ಷ ನಾಯಕಿ ಖಲೀದಾ ಜಿಯಾ ಅವರನ್ನ ಜೈಲಿನಿಂದ ಬಿಡುಗಡೆಗೊಳಿಸುವಂತೆ ಅಲ್ಲಿನ ರಾಷ್ಟ್ರಪತಿ ಮೊಹಮ್ಮದ್ ಶಹಾಬುದ್ದೀನ್ ಆದೇಶ ಹೊರಡಿಸಿದ್ದಾರೆ. ಇನ್ನು ಬಾಂಗ್ಲಾದಲ್ಲಿ ಸೇನಾ ಆಡಳಿತ ನಡೆಸೋಕೆ ಪ್ರತಿಭಟನಾಕಾರರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಬಾಂಗ್ಲಾ ಆರ್ಮಿ ಚೀಫ್ ಜೊತೆಗೆ ಮಂಗಳವಾರ ಮಾತುಕತೆ ನಡೆಸಿದ ವಿದ್ಯಾರ್ಥಿ ಮುಖಂಡರು ಬಾಂಗ್ಲಾದಲ್ಲಿ ನೊಬೆಲ್ ಶಾಂತಿ ಪುರಸ್ಕೃತ ಮೊಹಮ್ಮದ್ ಯೂನಿಸ್ ಅವರ ಮಾರ್ಗದರ್ಶನದಲ್ಲಿ ಮಧ್ಯಂತರ ಸರ್ಕಾರ ನಡೆಸೋಕೆ ಅವಕಾಶ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಆದರೆ ವಿಪಕ್ಷಗಳು ಸದ್ಯ ಶೇಖ್ ಹಸೀನಾ ಬದಲಿಗೆ ಯಾರನ್ನ ಪ್ರಧಾನಿಯಾಗಿ ಮಾಡಬೇಕು ಅನ್ನೋದನ್ನ ಇನ್ನೂ ಕೂಡ ಸೂಚಿಸಿಲ್ಲ. ಇನ್ನು ಪ್ರತಿಭಟನಾಕಾರರು ಹಸೀನಾ ಅವರ ಪಕ್ಷದ ಸಂಸದ ಹಾಗೂ ಬಾಂಗ್ಲಾ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮುಷ್ರಫೆ ಮೊರ್ತಾಜಾ ಮನೆಗೂ ಕೂಡ ಬೆಂಕಿ ಇಟ್ಟಿದ್ದಾರೆ. ಜೊತೆಗೆ ಮೆಹ್ರನ್ಪುರನ್ ಇಸ್ಕಾನ್ ಸೇರಿದಂತೆ ಅನೇಕ ಹಿಂದೂ ದೇವಸ್ಥಾನಗಳ ಮೇಲೆ ದಾಳಿ ಮಾಡಿ ಅಲ್ಲಿನ ಮೂರ್ತಿಗಳನ್ನು ಧ್ವಂಸ ಮಾಡಿದ್ದಾರೆ. ಧಾರ್ಮಿಕವಾಗೂ ಕೂಡ ಅಲ್ಲಿ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಲ್ಪಸಂಖ್ಯಾತರ ಮೇಲೆ. ಆತ ಅಮೆರಿಕದ ನ್ಯೂಯಾರ್ಕ್ನಲ್ಲೂ ಕೂಡ ಪ್ರತಿಭಟನೆ ಎಬ್ಬಿಸಿತಾಗಿದೆ. ಬಾಂಗ್ಲಾ ರಾಯಭಾರ ಕಚೇರಿಗೆ ನುಗ್ಗಿ ಪ್ರತಿಭಟನಾಕಾರರು ಒಳಗೆ ಹೋಗಿ ದಾಂಧಲೆ ಮಾಡಿದ್ದಾರೆ. ಮುಜಿಬುರ್ ರೆಹಮಾನ್ರ ಫೋಟೋವನ್ನು ಕಿತ್ತು ಹಾಕಿದ್ದಾರೆ. ಇದು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬಾಂಗ್ಲಾದಲ್ಲಿ ಅರಾಜಕತೆ ಇದೆ, ಅಲ್ಲೆಲ್ಲ ಪ್ರೈಮ್ ಮಿನಿಸ್ಟರ್ ನಿವಾಸಕ್ಕೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ. ಆದರೆ ಅಮೆರಿಕದಲ್ಲಿ ಸರ್ಕಾರ, ಪೊಲೀಸು ಎಲ್ಲ ಇದೆಯಲ್ಲ, ಸೋ ಕಾಲ್ಡ್ ದೊಡ್ಡಣ್ಣ ಅಮೆರಿಕದಲ್ಲಿ, ಅಲ್ಲಿರೋ ರಾಯಭಾರ ಕಚೇರಿಗೆ ರಕ್ಷಣೆ ಇಲ್ವಾ? ಹಾಗಾದರೆ ಒಳಗಡೆ ನುಗ್ಗಿ ಅಲ್ಲಿ ಮುಜೀಬ್ ಫೋಟೋವನ್ನು ಕೆಳಗೆ ಬೀಳಿಸ್ತಾರೆ, ಎಲ್ಲ ದಾಂಧಲೆ ಒಳಗೆ ನುಗ್ಗಿ ಮಾಡ್ತಾರೆ ಅಂತ ಹೇಳಿದ್ರೆ ರಾಯಭಾರ ಕಚೇರಿಗೆ ಸೆಕ್ಯೂರಿಟಿ ಕೊಡೋದು ಯಾರ ಜವಾಬ್ದಾರಿ? ಅಮೆರಿಕದ ಜವಾಬ್ದಾರಿ. ಸೊ ಓಪನ್ ಆಗಿ ಬಿಟ್ಬಿಟ್ಟಿದ್ದಾರೆ, ಒಳ್ಳೆ ಮಾಮೂಲಿ ಮನೆಗೆ ನುಗ್ಗಿ ಅವ್ರ ಮನೆಗೆ ನುಗ್ಗಿ ಗಲಾಟೆ ಮಾಡೋ ಥರ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಮೆರಿಕನ್ ಪೊಲೀಸರು ಏನು ಮಾಡ್ತಿದ್ದಾರೆ? ಅವರು ಕೂಡ ಸೇರ್ಕೊಂಡಿದ್ದಾರಾ ಪ್ರತಿಭಟನಾಕಾರರೊಂದಿಗೆ ಅನ್ನೋ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಇನ್ನು ಮಿಡಲ್ ಈಸ್ಟ್ನಲ್ಲಿ ಯಾವಾಗ ಬೇಕಾದರೂ ಯುದ್ಧ ಶುರುವಾಗಬಹುದು ಅನ್ನೋ ವಾತಾವರಣ ಇದೆ. ಇರಾನ್ ಮತ್ತೊಂದು ದೊಡ್ಡ ಘೋಷಣೆ ಮಾಡಿದೆ. ಇಸ್ರೇಲ್ ಮೇಲೆ ದಾಳಿ ಮಾಡೋಕೆ ನಮಗೆ ಎಲ್ಲ ರೀತಿಯ ನ್ಯಾಯಸಮ್ಮತವಾದ ಹಕ್ಕಿದೆ, ನಾವು ಶಿಕ್ಷೆ ಕೊಡ್ತೀವಿ ಅವರಿಗೆ ಅಂತ ಹೇಳಿದೆ. ಜೊತೆಗೆ ಮಿಡಲ್ ಈಸ್ಟ್ನ ವಾಯು ಪ್ರದೇಶ ಬಂದ್ ಮಾಡಿ ಪೈಲಟ್ಗಳು ಈ ಕಡೆ ವಿಮಾನ ಹಾರಿಸಬೇಡಿ ಅಂತ ಇರಾನ್ ಅಲರ್ಟ್ ಜಾರಿ ಮಾಡಿದೆ. ಇದರ ಬೆನ್ನಲ್ಲೇ ಅಮೆರಿಕದ ಅಧಿಕಾರಿಗಳು ಸ್ಫೋಟಕ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಇರಾನ್ ಈಗ ಆಲ್ರೆಡಿ ತನ್ನ ಖಂಡಾಂತರ ಕ್ಷಿಪಣಿಗಳನ್ನು, ರಾಕೆಟ್ ಲಾಂಚರ್ಗಳನ್ನು ಮತ್ತು ಡ್ರೋನ್ಗಳನ್ನು ರೆಡಿ ಮಾಡ್ಕೊಳ್ತಾ ಇದೆ. ಸಮರಾಭ್ಯಾಸ ಮಾಡಿ ಕ್ಷಿಪಣಿಗಳನ್ನು ಮೂವ್ ಮಾಡ್ತಿದ್ದಾರೆ ಅಂತ ರಿವೀಲ್ ಮಾಡಿದೆ. ಅತ್ತ ಇಸ್ರೇಲ್ ಕೂಡ ಹೊಸದಾಗಿ ಸೇನೆಗೆ ಸಜ್ಜಾಗಿರೋಕೆ ಸೂಚನೆ ಕೊಟ್ಟಿದ್ದಾರೆ. ರಕ್ಷಣಾ ಸಚಿವ ಯೋ ಗ್ಯಾಲಂಟ್ ಮಂಗಳವಾರ ಹಿರಿಯ ವಾಯುಪಡೆ ಅಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡಿದ್ದಾರೆ. ಇರಾನ್ನಿಂದ ಯಾವುದೇ ಕ್ಷಣದಲ್ಲಿ ದಾಳಿಯಾಗೋ ಸಾಧ್ಯತೆ ಇದೆ, ಹೀಗಾಗಿ ಎಲ್ಲದಕ್ಕೂ ನಾವು ಸಿದ್ಧವಾಗಿರಬೇಕು, ರಕ್ಷಣೆಯೊಂದಿಗೆ ಅಟ್ಯಾಕಿಂಗ್ ಮೋಡ್ಗೂ ನಾವು ಹೋಗಬೇಕು, ಸೊ ಎರಡಕ್ಕೂ ಸರ್ವಸನ್ನದ್ಧವಾಗಿರಬೇಕು ಅಂತ ಇಸ್ರೇಲ್ ಹೇಳಿದೆ. ಈ ನಡುವೆ ಇನ್ನೊಂದು ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಮಿಡಲ್ ಈಸ್ಟ್ನಲ್ಲಿ ಪರಿಸ್ಥಿತಿ ಹಾಳಾಗ್ತಿದ್ದ ಹಾಗೆ ಇರಾನ್ಗೆ ರಷ್ಯಾದ security council secretary Sergei Shoigu ಭೇಟಿ ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ಇರಾನ್ಗೆ ಏರ್ ಡಿಫೆನ್ಸ್ ಕಳುಹಿಸಿಕೊಡೋ ಬಗ್ಗೆ ಅಲ್ಲಿ ಡಿಸ್ಕಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ.
ಇಸ್ಕಾಂಡರ್ ಮತ್ತು ಮರ್ಮಾನ್ಸ್ಕ್ BN system ಕೊಡಬಹುದು ಅಂತ ವರದಿಯಾಗ್ತಾ ಇದೆ. ಈ ಮೂಲಕ ನೀವು ಬಡಿದಾಟ ಬೇಕಾದರೆ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ ಅನ್ನೋ ಮೆಸೇಜ್ ಪಾಸ್ ಮಾಡೋಕೆ ರಷ್ಯಾ ಪ್ರಯತ್ನ ಪಡ್ತಾ ಇದೆ. ಸೊ ಒಂದು ವೇಳೆ ಇರಾನ್ ಸುಮ್ಮನಿದ್ರು ಈ ಯುದ್ಧವನ್ನು ರಷ್ಯಾ ಫೈಟ್ ಮಾಡಿಸೋಕೆ, ಆ ಮೂಲಕ ಅಮೆರಿಕವನ್ನು ಸಿಕ್ಕಾಕ್ಸೋಕೆ ಪ್ರಯತ್ನ ಪಡ್ತಿರೋ ಥರ ಕಾಣಿಸ್ತಾ ಇದೆ. ಯಾಕಂದರೆ ಅಮೆರಿಕ ಮತ್ತು ಮಿತ್ರರು ಇಸ್ರೇಲ್ ಕಾಪಾಡೋಕೆ ಮುಂದಾದರೆ ಯುಕ್ರೇನ್ ಏಕಾಂಗಿಯಾಗುತ್ತೆ. ಹೀಗಾಗಿ ಪುಟಿನ್ ಹೊಸ ಆಟವನ್ನು ಕಟ್ಟಿರಬಹುದು ಅಂತ. ಪ್ಯಾಲೆಸ್ತೇನ್ ಅಧ್ಯಕ್ಷ ಅಬ್ಬಾಸಿ ಜೊತೆಗೂ ಪುಟಿನ್ ಮಾತನಾಡಬಹುದು ಅನ್ನೋ ಮಾಹಿತಿ ಬರ್ತಾ ಇದೆ. ಇತ್ತ ಫ್ರಾನ್ಸ್ ಅಧ್ಯಕ್ಷ Macron UAE president Sheikh Mohammed bin Zayed ಜೊತೆಗೆ ಮಾತನಾಡಿದ್ದಾರೆ. ಮಿಡಲ್ ಈಸ್ಟ್ನ ಬೆಳವಣಿಗೆಗಳ ಬಗ್ಗೆ ಇಬ್ಬರು ಚರ್ಚೆ ಮಾಡಿದ್ದಾರೆ. ಆ ಕಡೆ ಬೈಡೆನ್ ಇಂಪಾರ್ಟೆಂಟ್ ಮೀಟಿಂಗ್ಗಳನ್ನು ನಡೆಸಿದ್ದಾರೆ. ಯುದ್ಧವನ್ನ ತಡೆಯುವ ನಿಟ್ಟಿನಲ್ಲಿ ಮಾತುಕತೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ನಿಜಕ್ಕೂ ಏನ್ ಮಾತನಾಡಿದ್ದಾರೆ, ಯಾವ ಡಿಸಿಷನ್ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಹೊರಬಿದ್ದಿಲ್ಲ. ಈ ನಡುವೆ ಇರಾಕ್ನಲ್ಲಿರುವ ಅಮೆರಿಕನ್ ಪಡೆಗಳ ಮೇಲೆ ದಾಳಿ ನಡೆದಿದೆ. ಪರಿಣಾಮ ಸಾಕಷ್ಟು ಅಮೆರಿಕನ್ ಸೈನಿಕರು ಗಾಯಗೊಂಡಿದ್ದಾರೆ. ಇರಾಕ್ನ ಅಲ್ ಅಸದ್ ಏರ್ ಬೇಸ್ ಮೇಲೆ ಈ ದಾಳಿಯಾಗಿದ್ದು, 2 ರಾಕೆಟ್ಗಳು ಈ ದಾಳಿಯಲ್ಲಿ ಬಳಕೆಯಾಗಿವೆ ಅಂತ ಇರಾಕ್ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಕಳೆದ ವಾರವಷ್ಟೇ ಇರಾಕ್ನಲ್ಲಿ ಅಮೆರಿಕದ ಸೇನೆ ಶತ್ರುಗಳ ವಿರುದ್ಧ ದಾಳಿ ಮಾಡಿತ್ತು. ಅದರ ಬೆನ್ನಲ್ಲೇ ಅಮೆರಿಕದ ಸೈನಿಕರ ಮೇಲೆ ಪ್ರತಿ ದಾಳಿ ನಡೆದಿದೆ. ಸಹಜವಾಗಿ ಇದು ಇರಾನ್ ಬೆಂಬಲಿತ ಗುಂಪುಗಳಿಂದ ನಡೆದಿದೆ ಅನ್ನೋ ಶಂಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಹೆಜ್ಬುಲ್ಲಾ ಮತ್ತು ಇಸ್ರೇಲ್ ನಡುವೆ ಯುದ್ಧದ ಭೀತಿ ಇರೋ ಕಾರಣ ಸಾಕಷ್ಟು ದೇಶಗಳು ಅವರ ಪ್ರಜೆಗಳಿಗೆ ಲೆಬನಾನ್ ತೊರೆಯುವಂತೆ ಹೇಳಿದರು. ಹೀಗಾಗಿ ಬೈರೂತ್ನ ಏರ್ಪೋರ್ಟ್ ತುಂಬಿ ತುಳುಕ್ತಾ ಇದೆ. ಇನ್ನೊಂದು ಕಡೆ ಇಸ್ರೇಲ್ ಮೇಲೆ ಇರಾನ್ ದಾಳಿ ಮಾಡಬಹುದು ಅಂತ ಹೇಳಿದ ಬೆನ್ನಲ್ಲೇ ಇಸ್ರೇಲ್ನ ಸ್ಟಾಕ್ ಮಾರ್ಕೆಟ್ ಕೊಲ್ಯಾಪ್ಸ್ ಆಗಿದೆ. ಗಾಜಾ ಮೇಲೆ ದಾಳಿ ಮುಂದುವರಿಸಿರೋ ಇಸ್ರೇಲ್ ಒಂದೇ ಏರ್ ಸ್ಟ್ರೈಕ್ನಲ್ಲಿ 30 ಜನರನ್ನ ಹತ್ಯೆ ಮಾಡಿದೆ ಅಂತ ಪ್ಯಾಲೆಸ್ತೇನ್ ಆರೋಪ ಮಾಡಿದೆ. ಇನ್ನು ಬ್ರಿಟನ್ನಲ್ಲಿ ಕಳೆದ ವಾರ 3 ಮಕ್ಕಳು ಚಾಕು ಇರಿತಕ್ಕೆ ಒಳಗಾಗಿ ಮೃತಪಟ್ಟ ನಂತರ ಅಲ್ಲಿ ಗಲಭೆ ಹೆಚ್ಚಾಗ್ತಾ ಇದೆ. ಕೊಲೆ ಮಾಡಿದವನು ಮುಸ್ಲಿಂ ವ್ಯಕ್ತಿ, ಅದರಲ್ಲೂ ಕೂಡ ವಲಸಿಗ ಮುಸ್ಲಿಂ ಅನ್ನೋ ಆರೋಪದಲ್ಲಿ ಕಟ್ಟರ್ ಬಲಪಂಥೀಯ ಗುಂಪುಗಳು ಪ್ರತಿಭಟಿಸ್ತಾ ಇವೆ. ಹೀಗಾಗಿ ಬ್ರಿಟನ್ನ ಹಲವು ನಗರಗಳಲ್ಲಿ ಹಿಂಸಾಚಾರ ಮುಂದುವರೆದಿದೆ. ಪ್ರತಿಭಟನಾಕಾರರು ಪೊಲೀಸರ ಮೇಲೂ ದಾಳಿ ಮಾಡಿದ್ದು ಇದುವರೆಗೆ ಸುಮಾರು 400 ಮಂದಿಯನ್ನು ಅರೆಸ್ಟ್ ಮಾಡಲಾಗಿದೆ. ಇನ್ನು ಘಟನೆಯಲ್ಲಿ ಅಂಗಡಿ, ಕಾರು, ಅನೇಕ ಮನೆಗಳಿಗೆ ಹಾನಿಯಾಗಿದ್ದು ಪೊಲೀಸರಿಗೂ ಕೂಡ ಗಾಯಗಳಾಗಿವೆ. ಗಲಭೆ ಹತ್ತಿಕ್ಕೋಕೆ ವಿಶೇಷ ಪೊಲೀಸ್ ತಂಡ ಪ್ರಯತ್ನ ಪಡ್ತಾ ಇದೆ ಅಂತ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಮತ್ತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದೆ. ಬ್ರಿಟನ್ ಅಶಾಂತವಾಗಿದೆ. ಫುಲ್ ಮುಸುಕು ಹಾಕೊಂಡು ಕೈಯಲ್ಲಿ ದೊಣ್ಣೆ ಹಿಡ್ಕೊಂಡು ದಾಂಧಲೆ ಮಾಡ್ತಾ ಇದ್ದಾರೆ ಬ್ರಿಟನ್ನ ಒಂದಷ್ಟು ಜನ. ಏನೋ ಜಗತ್ತು ಉರಿತಾ ಇದ್ರೆ ಪಾಕಿಸ್ತಾನ ಸುಮ್ಮನಿದ್ರೆ ಆಗತ್ತಾ? ಪಾಕಿಸ್ತಾನದಲ್ಲೂ ಕೂಡ ಪ್ರತಿಭಟನೆಗಳು ಶುರುವಾಗಿವೆ. ತಮ್ಮ ಮೇಲಿನ ದೌರ್ಜನ್ಯ ಖಂಡಿಸಿ ಪಾಕ್ನ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ವಿಶೇಷ ಅಂದ್ರೆ ಈ ಸಲ ಅಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡಿದ್ರು. ಆದರೆ ಈ ಪ್ರತಿಭಟನೆಯನ್ನು ಹತ್ತಿಕ್ಕೋಕೆ ಈಗ ಪಾಕ್ ಸೈನಿಕರು ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ಗಳನ್ನು ಹಾಕಿ ಅವರಿಗೆ ಚಿತ್ರ ಹಿಂಸೆ ಕೊಡೋಕೆ ಶುರು ಮಾಡಿದ್ದಾರೆ. ಅವರಿಗೆ ತಿನ್ನೋಕೆ ಸರಿಯಾದ ಆಹಾರ ಕೂಡ ಸಿಗದಂತೆ ನೋಡ್ಕೊಳ್ತಿದ್ದಾರೆ. ಸುಮ್ಮನಿದ್ದ ಜನರ ಮೇಲೆ ಪಾಕ್ನ ಪೊಲೀಸರು, ರಕ್ಷಣಾ ಪಡೆಗಳು ಲಾಠಿ ಪ್ರಹಾರ ನಡೆಸಿದ್ದಾರೆ ಅಂತ ಕೂಡ ಬಲೂಚಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತದಲ್ಲಿ ಹೆಣ್ಣು ಸಿಗ್ತಾ ಇಲ್ಲ, ಯುವಕರಿಗೆ ಹೆಣ್ಣು ಕೊಡ್ತಿಲ್ಲ ಅನ್ನೋದನ್ನು ನೀವು ತುಂಬಾ ಸಲ ಕೇಳಿರ್ಬೋದು. ನೊಂದ ಯುವಕರ ರೋದನೆಯನ್ನ ತುಂಬಾ ಜನರು ಇದರಿಂದ ಬಹಳ ನೆಮ್ಮದಿಯನ್ನು ಕೂಡ ಕಳ್ಕೊಂಡಿರ್ಬೋದು. ಆದರೆ ಇದೇ ಸನ್ನಿವೇಶ ಇಂಡೋನೇಷ್ಯಾದಲ್ಲೂ ದುರಂತವನ್ನೇ ನಡೆಸ್ಬಿಟ್ಟಿದೆ. ಇಂಡೋನೇಷ್ಯಾದ ವ್ಯಕ್ತಿಯೊಬ್ಬ ಪಕ್ಕದ ಮನೆಯವರು ನೀ ಯಾಕೆ ಮದುವೆ ಆಗಿಲ್ಲ ಅಂತ ಕೇಳಿದ್ದಕ್ಕೆ ಒಂಥರ ಅವಮಾನಕ್ಕೊಳಗಾದಂತಾಗಿ ಅವನು ಅವ್ರನ್ನ ಕೊಲೆನೇ ಮಾಡಿಬಿಟ್ಟಿದ್ದಾನೆ. ನನಗೆ ಯಾಕೆ ಹಂಗೆ ಕೇಳ್ತೀರಾ ನೀವು ಅಂತ. ಸಿರಗರ್ ಅನ್ನೋ 45 ವರ್ಷದ ವ್ಯಕ್ತಿ ಮದುವೆ ಆಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ನೂ ಕೂಡ ಸ್ಪಷ್ಟ ಇಲ್ಲ ಕಾರಣ ಯಾಕಾಗಿರಲಿಲ್ಲ ಅಂತ. ಬಟ್ ಪಕ್ಕದ ಮನೆಯ ಅಸ್ಗಿಮ್ ಇರಿಯಾಂಟೋ ಅನ್ನೋ ವ್ಯಕ್ತಿ, ಅವರು ರಿಟೈರ್ಡ್ ಸಿವಿಲ್ ಸರ್ವೆಂಟ್, ಪದೇ ಪದೇ ಕೇಳ್ತಿದ್ರಂತೆ, ಯಾಕೆ ಮದುವೆ ಮಾಡ್ಕೊಂಡಿಲ್ಲ, ಯಾಕೆ ಮದುವೆ ಮಾಡ್ಕೊಂಡಿಲ್ಲ, ನಿಂಗೆ ಏನಕ್ಕೆ ಮದುವೆ ಆಗಿಲ್ಲ ಅಂತ. ಹೀಗಾಗಿ ಕೇಳಿ ಕೇಳಿ ಸಾಕಾಗಿ ರೊಚ್ಚಿಗೆದ್ದ ಸಿರಗರ್ ಮನೆಗೆ ನುಗ್ಗಿ ಅವ್ರನ್ನ ದೊಣ್ಣೆಯಿಂದ ಹೊಡೆದು ಮುಗಿಸೇ ಬಿಟ್ಟಿದ್ದಾನೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಫಿಜಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಕೊಟ್ಟು ಗೌರವಿಸಲಾಗಿದೆ. ಸದ್ಯ 2 ದಿನಗಳ ಫಿಜಿ ದೇಶದ ಪ್ರವಾಸದಲ್ಲಿರುವ ರಾಷ್ಟ್ರಪತಿಗೆ ಫಿಜಿ ಅಧ್ಯಕ್ಷ William Katonivere Order of Fiji ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ ಅಂತ ರಾಷ್ಟ್ರಪತಿ ಕಚೇರಿ ಮಾಹಿತಿ ನೀಡಿದೆ. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಚಿನ್ನದ ಹುಡುಗ ನೀರಜ್ ಚೋಪ್ರಾ ಮಂಗಳವಾರ ಜಾವ್ಲಿನ್ ಥ್ರೋನಲ್ಲಿ ಕಣಕ್ಕಿಳಿತಾ ಇದ್ದಾರೆ. ಹಾಕಿಯಲ್ಲಿ ಅದ್ಭುತ ಪ್ರದರ್ಶನವನ್ನು ತೋರ್ತಿರುವ ಭಾರತ ತಂಡ ಜರ್ಮನಿ ಜೊತೆಗೆ ಸೆಮಿಫೈನಲ್ನಲ್ಲಿ ಕಾದಾಟ ನಡೆಸ್ತಾ ಇದೆ. ಇದು ಪ್ಯಾರಿಸ್ನಲ್ಲಿ ನಡೀತಾ ಇರೋ ಒಲಿಂಪಿಕ್ಸ್ ಪದಕ ಪಟ್ಟಿ ನೋಡೋದಾದ್ರೆ ಸುತ್ತ ಜಗತ್ತು ರೆಕಾರ್ಡ್ ಆಗೋ ಈ ಟೈಮ್ನಲ್ಲಿ 21 ಚಿನ್ನದ ಪದಕ ಪಡೆದಿರುವ ಅಮೆರಿಕ ಮತ್ತು ಚೀನಾ ದೇಶಗಳು ಪದಕ ಪಟ್ಟಿಯಲ್ಲಿ ಮುಂದಿವೆ. ಚಿನ್ನ, ಬೆಳ್ಳಿ, ಕಂಚು ಎಲ್ಲ ಸೇರಿ ಅಮೆರಿಕ 79 ಪದಕಗಳನ್ನು ಗೆದ್ದಿದ್ರೆ ಚೀನಾ 53 ಪದಕ ಗೆದ್ದಿದೆ. ನಂತರ 13 ಚಿನ್ನ ಪಡೆದಿರೋ ಫ್ರಾನ್ಸ್ 3ನೇ ಸ್ಥಾನದಲ್ಲಿದೆ. 3 ಕಂಚಿನ ಪದಕಗಳೊಂದಿಗೆ ಭಾರತ 60ನೇ ಸ್ಥಾನದಲ್ಲಿದೆ. 140 ಕೋಟಿ ಜನಸಂಖ್ಯೆ ಇರೋ ಈ ದೊಡ್ಡ ದೇಶ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.